ಈ ತಮ್ಮಣ್ಣ ಬೀಗಾರವರು ಕೂಡ ಕನ್ನಡದ ಬಹಳ ಹೆಸರುವಾಸಿಯಾದಂಥ ಮಕ್ಕಳ ಸಾಹಿತಿಗಳು, ಮಕ್ಕಳಿಗಾಗಿ ದಂಡಿಯಾಗಿ ಬರೆದಿರುವಂಥವರು. ಅದು ಹೊಸಗಾಲದ ಹೊಸ ಸಂವೇದನೆಯಿಂದ ತಮ್ಮ ಬಾಲ್ಯವನ್ನೇ ಆ ಕಾಡಿನ ಮಧ್ಯೆ ಕಳೆದಂಥ ಸಂಗತಿಗಳನ್ನು ಇಟ್ಕೊಂಡೇ ಕತೆಗಳನ್ನು, ಕಾದಂಬರಿಗಳನ್ನು, ಕವಿತೆಗಳನ್ನು ಸಾಕಷ್ಟು ಬರೆದಿರುವಂಥವ್ರು. ಮಕ್ಕಳ ದಿನಾಚರಣೆ ದಿವಸ ಕನ್ನಡದ ಕೆಲವು ಮಕ್ಕಳ ಪದ್ಯಗಳನ್ನು ವಾಚನ ಮಾಡೋಣ ಅಂಥೇಳಿ ಇದೊಂದು ಪುಟ್ಟ ಕಾರ್ಯಕ್ರಮ. ಈ ಕವಿತಾದೊಳಗೆ ಭಾಳಷ್ಟು ಹೊಸ ಮಾದರಿಯ ಕವಿತೆಗಳು, ಅಂದರೆ ಇತ್ತೀಚಿನ ಬದಲಾದ ನಮ್ಮ ಬದುಕನ್ನು ಪ್ರತಿನಿಧಿಸುವಂಥ ಕವಿತೆಗಳು. ಅದರಲ್ಲಿ ಒಂದೆರಡು ಕವಿತೆಗಳನ್ನು ಕೂಡ ಹಳೆವು ಇರಲಿ ಅಂತ ಬಹಳಷ್ಟು ಜನರ ಬಾಯಲ್ಲಿ ಯಾ ಎಪ್ಪತ್ತು ಎಂಬತ್ತು ವಯಸ್ಸಿನ ಜನ ತಮ್ಮ ಬಾಲ್ಯವನ್ನು ಕನ್ನಡದಲ್ಲಿ ಕಳೆದಂಥ ನೆನಪುಗಳನ್ನು ಮರುಕಳಿಸುವಂತೆ ಮಾಡುವಂಥ ಒಂದೆರಡು ಪದ್ಯಗಳು ಇಲ್ಲಿ ಇವೆ. ಉಳಿದದ್ವೆಲ್ಲ ಇತ್ತೀಚಿನ ಹೊಸ ಯುಗದ ಕವಿಗಳು ಬರೆದಿರುವಂಥ ಕೆಲವು ಕವಿತೆಗಳು. ಕನ್ನಡ ನಾಡು ಅಂತಂದ ಕೂಡಲೇ ಕನ್ನಡ ಮಾತಾಡೋ ಪ್ರದೇಶ ಇಂಥದ್ದು ಅಂತ ಏನಲ್ಲಲ್ಲ. ಮಂಗಳೂರು ಕಡೆ ಕರಾವಳಿ ಜನ ಮಾತಾಡೋ ಕನ್ನಡನೇ ಬೇರೆ, ಸಿರ್ಸಿ, ಸಿದ್ದಾಪುರ, ಮಲೆನಾಡಿನ ಕಡೆ ಮಾತಾಡುವಂಥ ಕನ್ನಡನ ಬೇರೆ. ಇನ್ನು ಉತ್ತರ ಕರ್ನಾಟಕ ಅಂದರೆ ನಮ್ಮ ಧಾರವಾಡ, ವಿಜಯಪುರ ಇತ್ಲಾಗಿನ ಭಾಷೆನ ಬೇರೆ, ಬೆಂಗಳೂರು, ಮೈಸೂರು ಕಡೆ ಅತ್ಲ ಕಡೆ ಭಾಷೆನ ಬೇರೆ. ಈ ನಮ್ಮ ಕಾರ್ಯಕ್ರಮದೊಳಗೆ ಕರಾವಳಿ ಭಾಗದ ಎರಡು ಕವಿತಾ, ಆಮೇಲೆ ಶಿರಸಿ ಕಡೆ ಉತ್ತರ ಕನ್ನಡ ಜಿಲ್ಲೆಯ ಎರಡು ಕವಿತಾವ, ಹಂಗೆ ಧಾರವಾಡ ಕಡೆದು ಒಂದು ಮತ್ತು ನಮ್ಮ ಹಳ್ಳಿ ಭಾಗದ ಒಂದು ಕವಿತಾನೂ ಇಲ್ಲ ಅದ. ಮೊದಲಿಗೆ ಕರಾವಳಿ ಭಾಗದ ಎರಡು ಕವಿತೆಗಳು. ಒಂದು ನಾನು ಈಗಾಗಲೇ ಹೇಳ್ದಂಗೆ ಹಿಂದಿನ ತಲೆಮಾರಿಗೆ ಸೇರಿದ್ದು. ಇದನ್ನು ಬರೆದವರು ಬೆಂಡರ್ವಾಡಿ ಸುಬ್ಬಣ್ಣ ಅನ್ನೋರು. ಅವರು ಈಗಿಲ್ಲ. ಆದರೆ ಬೆಂಡರ್ವಾಡಿ ಸುಬ್ಬಣ್ಣ ಅಂದ ತಕ್ಷಣ ಕರಾವಳಿ ಭಾಗದ ಜನರಿಗೆ ತಕ್ಷಣ ನೆನಪಾಗೋದಂದರೆ ಬೆಂಡರ್ವಾಡಿ ಸುಬ್ಬಣ್ಣ ಸುಮಾರು ಶಾಲೆಗಳಿಗೆ, ಕಾಲೇಜುಗಳಿಗೆ ಹೋಗಿ ಹೋಗಿ ಕನ್ನಡದ ಹಾಡುಗಳನ್ನು ಹಾಡಿದ್ದೇ ಹಾಡಿದ್ದು ಹಾಡಿದ್ದೇ ಹಾಡಿದ್ದು ಸಾವಿರಾರು ಹಾಡುಗಳನ್ನು ಮಕ್ಕಳಿಗೆ ಮುಟ್ಟಿಸೋ ಕೆಲಸವನ್ನು ಇವರು ಹಾಡು ಹಾಡಿ ಬಹಳ ಧ್ವನಿ, ತುಂಬ ದೊಡ್ಡ ಧ್ವನಿಯಲ್ಲಿ ಸೊಗಸಾಗಿ ಹಾಡಿ ಮುಟ್ಟಿಸುವಂಥ ಅಪರೂಪದ ವ್ಯಕ್ತಿ. ಅಂಥವರು ಮಕ್ಕಳಿಗಾಗಿಯೂ ಕೆಲವು ಪದ್ಯಗಳನ್ನು ಬರೆದಿದ್ದರು. ಅದರಲ್ಲೂ ಒಂದು ಪದ್ಯ ಮಾತ್ರ ಬಹಳ ಪ್ರಸಿದ್ಧವಾಗಿತ್ತು ಅವ್ರದ್ದು. ಆ ಒಂದು ಪದ್ಯವನ್ನು ನೀವೀಗ ಕೇಳ್ರಿ.
ನಮ್ಮ ಮನೆಗೆ ಒಂದಿನ ಊಟಕ್ಕೆ ಬರ್ತೀನಿ ಅಂದ್ಬಿಟ್ರ ಶುದ್ಧ ನೀರು ತರೋಕ ಅಂತ ನಾ ಹೊಕ್ಕೀನಿ, ಸಂತಿ ಮಾಡಿ ಬರೋಕ ಅಂತ ಅಪ್ಪ ಹೊಕ್ಕಾನ, ಸುದ್ದಿ ಹೇಳಿ ಬರೋಕಂತ ಅವ್ ಹೊಕ್ಕಾಳ. ಎಲ್ಲರೂ ಇದ್ದೀವಂತ ಸೂರ್ಯ ಮನೆಗೆ ಬರ್ತಾನ. ಸೋಫಾ ಮ್ಯಾಲ ಕೂಡು ಅಂತ ಟಿ ವಿ ಹೇಳುತ್ತಾ.
ಅನ್ನ ಆಯಿತು ಅಂತ ಕುಕ್ಕರ್ ಕೂಗಿ ಹೇಳುತ್ತ. ಥಂಡಾ ಕುಡಿ ಬಾ ಅಂತ ಫ್ರಿಜ್ಜು ಕರೆಯುತ್ತ. ಪಾಪ ಸೂರ್ಯ ಮನೇಲಿ ಒಬ್ಬನ ಏನು ಮಾಡ್ತಾನ? ಗಜ್ರಿ ತಿಂತ ಕುರ್ಚಿ ಮ್ಯಾಲ ನಿದ್ದೆ ಮಾಡ್ತಾನ. ಶುದ್ಧ ನೀರು ಸಿಗಲಿಲ್ಲಂತ ನಾ ಬರ್ತೀನಿ ಹರ್ತಾಳಂತ ಖಾಲಿ ಚೀಲ ಅಪ್ಪ ತರ್ತಾನ. ಇನ್ನೊಬ್ರು ಸುದ್ದಿ ಯಾಕಂತ ಅವು ಬರ್ತಾಳ. ಊಟಕ್ಕೆ ಬರ್ರಿ ಅಂತ ಖುದ್ದು ಸೂರ್ಯನೇ ಕರಿತಾನ. ತಂಗುಳ್ ರೊಟ್ಟಿ ತುಂಬಿದ ಕೆರಸಿ ತಾನ ತರ್ತಾನ. ಟಮಾಟಿ ಚಟ್ನಿ ಹಚ್ಕೊಂಡು ಕೂಡಿ ಉಣ್ತೀವಿ. ಅನ್ನ ಮೊಸರು ಉಂಡು ಎಲ್ಲಾರು ಕೈ ತೊಳಿತೀವಿ. ಹೊಂಟ ನಿಲ್ತಾನ ಸೂರ್ಯ ಮಾಮ ಅಬ್ ಅಂತ. ನಿಂತ ಇರ್ತೀವಿ ಮೂವಾರು ಕೈ ಬೀಸುತ್ತ. ಸುಡ್ಲೇ ಇಲ್ಲ ಸೂರ್ಯ ಮಾಮ, ಸಿಹಿ ಕೊಡ್ದಿದ್ರು. ಮಕ್ಕಳಂತೋನೇ ಸೂರ್ಯ ಮಾಮ ದೊಡ್ಡೋನಾಗಿದ್ರು ಮಕ್ಕಳ.
ಹಾಂ, ಇನ್ನೊಂದು ಇತ್ತೀಚಿನ ಪದ್ಯ ಬರೆದವರು ವಿಜಯಶ್ರೀ ಹಾಲಾಡಿ ಅಂತನ್ನೋರು. ಇವರು ಕುಂದಾಪುರದ ಕಡೆಯವರು. ಇವರು ಮಕ್ಕಳಿಗಾಗಿ ಸಾಕಷ್ಟು ಕವಿತೆಗಳನ್ನು, ಕಾದಂಬರಿ, ಅದರೊಳಗೂ ಕಾಡಿನ ನಡುವಿನ ತಮ್ಮದೇ ಬಾಲ್ಯದ ಪ್ರಸಂಗಗಳನ್ನು ಬರೆದು ಈಗ ಸಾಕಷ್ಟು ಹೆಸರನ್ನು ಗಳಿಸ್ಯಾರ. ಇತ್ತೀಚೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಅವಾರ್ಡ್ ಕೂಡ ಅವ್ರಿಗೆ ಬಂತು. ಅವ್ರದ್ದು ಒಂದು ಪದ್ಯ ಈಗ ಕೇಳ್ರಿ.
ಕವನದ ಹೆಸರು ಓತಿ ಖ್ಯಾತ ತಲೆ ಕುಣ್ಸಿ. ಕವಿ ವಿಜಯಶ್ರೀ ಹಾಲಾಡಿ. ಓತಿ ಖ್ಯಾತ ತಲೆ ಕುಣ್ಸಿ, ಮರದ್ ಮಂಗ ಬಾಲ ಕುಣ್ಸಿ, ತಂಗಿ ಗೆಜ್ಜೆ ಕಾಲ್ ಕುಣ್ಸಿ, ಝೈ ಝೈ ಝೈ. ಆಕಾಶ ಬಣ್ಣ ಬರೆದು ಕಾಮನ್ ಬಿಲ್ಲು ಮಕ್ಳನ್ ಕರೆದು, ಮಳೆಯು ಸುರಿದು ಗುಡುಗು ಬಡಿದು ಛಟ್ ಛಟ್ ಚಟಿಲ್. ಹಸಿರು ಗಿಡ ಹೂವು ಕೊಟ್ಟು ಹಳದಿ ಕೆಂಪು ಹಣ್ಣು ಬಿಟ್ಟು, ನಾವು ನೀವು ತಿಂದು ತೇಗಿ ಡರ್ ಡರ್ ಡರ್. ರಕ್ಕಸ ಪಟ್ಟೆ ಗಿಡ ನೆಟ್ಟು ತೋಟಕ್ಕೆಲ್ಲ ಬೇಲಿ ಇಟ್ಟು, ಮಾಲಿ ಕಣ್ಣು ಹಸುವಿನ ಮೇಲೆ ಹೇಯ್ ಹೇಯ್ ಹೇಯ್. ನಾಯಿಗಳೆಲ್ಲ ಸಭೆ ಸೇರಿ ಬೇಡಿಕೆ ಇಟ್ಟು ಸ್ಟ್ರೈಕ್ ಮಾಡಿ, ಸೂರ್ಯನ್ ನೋಡ್ತಾ ಬೈತಾ ಇದ್ವು ಲೊಳ್ ಲೊಳ್ ಬೌ.
ಜೆರ್ರಿ ಇಲಿ ಬಾಲ ಎಳ್ದು, ಟಾಮ್ ಬೆಕ್ಕು ಜಾರಿ ಬಿದ್ದು, ಜೆರ್ರಿ ಮರಿ ಕುಣಿದು ಕುಣಿದು ಥೈ ಥೈ ಥೈ. ಕುಂಬಳ ಬೀಜ ಕದ್ದು ತಂದು ಬಾಣ್ಲಿ ಇಟ್ಟು ಬೇಗ ಹುರಿದು ಮುಸುಕಿನೊಳಗೆ ಮುಗ್ಸೇ ಬಿಟ್ಟೆ ಕರುಂ ಕುರುಂ ಕುರುಂ. ಹೋಮ್ ವರ್ಕ್ ಬರ್ದೇ ಇಲ್ಲ, ತಿಂಡಿ ಮಾತ್ರ ಉಳ್ಸೇ ಇಲ್ಲ. ಅಮ್ಮ ಬಂದ್ಲು ದೊಣ್ಣೆ ತಂದ್ಲು ಪಟ್ ಪಟ್ ಪಟಾರ್. ಆನೆ ಬಂದಿತ್ತು ಅಣ್ಣ ಆನೆ ಬಂದಿತ್ತು, ಹಬ್ಬದ ದಿನವೇ ಸುಬ್ಬನ ಮನೆಗೊಂದಾನೆ ಬಂದಿತ್ತು. ಅಪ್ಪನು ಕೊಟ್ಟ ತೆಂಗಿನಕಾಯಿಯ ಗೊಳಕ್ಕು ನುಂಗಿತ್ತು, ಅಮ್ಮನು ಕೊಟ್ಟ ಬೆಲ್ಲದ ಉಂಡೆಯು ಗುಳುಮ್ಮಾಗಿತ್ತು. ಆನೆ ಬಂದಿತ್ತು ಅಣ್ಣ ಆನೆ ಬಂದಿತ್ತು. ಉದ್ದ ಸೊಂಡಿಲು ಸಣ್ಣ ಕಣ್ಣು ಬೆಳ್ಳನೆ ಕೋಡಿತ್ತು, ದಪ್ಪನೆ ಕಾಲು ಅಗಲದ ಕಿವಿಯು ಮೋಟು ಬಾಲವಿತ್ತು. ಕಾಲಿಗೆ ಗೆಜ್ಜೆ ಕೊರಳಲಿ ಗಂಟೆ ಆನೆ ಬಂದಿತ್ತು, ಕಾಲಿಗೆ ಗೆಜ್ಜೆ ಕೊರಳಲಿ ಗಂಟೆ ಆನೆ ಬಂದಿತ್ತು. ಮೈ ಮೇಲೆಲ್ಲ ಚಿನ್ನದ ಬಟ್ಟೆ ಫಳಫಳ ಹೊಳೆದಿತ್ತು. ಆನೆ ಬಂದಿತ್ತು ಅಣ್ಣ ಆನೆ ಬಂದಿತ್ತು. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಟ್ಟು ಆನೆ ಬಂದಿತ್ತು. ನೀರಿಗೆ ಇಳಿದು ಸೊಂಡಿಲು ಬಡಿದು ಜಳಕ ಮಾಡಿತ್ತು. ಹೊಟ್ಟೆ ಗುಡಾಣ ಕೇಳೋ ಜಾಣ ಆನೆ ಬಂದಿತ್ತು. ಕೆಳಕ್ಕೆ ಬಗ್ಗಿ ಸೊಂಡಿಲು ಎತ್ತಿ ಸಲಾಮು ಮಾಡಿತು. ಬನ್ನಿರಿ ಮಕ್ಕಳೇ ಸವಾರಿ ಮಾಡಿ ಎಂದು ಕರೆದಿತ್ತು. ಮಕ್ಕಳನ್ನೆಲ್ಲ ಕೂರಿಸಿಕೊಂಡು ಸವಾರಿ ಹೊರಟಿತ್ತು. ಆನೆ ಬಂದಿತ್ತು ಅಣ್ಣ ಆನೆ ಬಂದಿತ್ತು.
ಈ ಎರಡೂ ಪದ್ಯ ವಾಚನ ಮಾಡಿದ್ರಲ್ಲ ಅವರು ಎಸ್ ಉಷಾಲತಾ ಅಂತ ಅನ್ನೋರು. ಇವರು ಆಕಾಶವಾಣಿ ಒಳಗೆ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡಿ ನಿವೃತ್ತಿ ಹೊಂದಿದರು. ಮಕ್ಕಳ ಕಾರ್ಯಕ್ರಮಗಳನ್ನು ರೇಡಿಯೋದಾಗ ಸಾಕಷ್ಟು ನಾನಾ ಬಗೆಯಲ್ಲಿ ಮಾಡಿದವರು ಇವರು. ಇವರು ಮಂಗಳೂರು ಆಕಾಶವಾಣಿಯೊಳಗೆ ಭಾಳ ದಿವಸ ಕೆಲಸ ಮಾಡಿದರು, ಅತ್ಲ ಕಡೆಯವರೇ ಇವರು. ಹಾಗಾಗಿನೇ ಈ ಕವಿತೆಗಳನ್ನ ವಾಚನ ಮಾಡಲಿಕ್ಕೆ ನಾವು ಅವ್ರಿಗೆ ಕೊಟ್ಟಿದ್ವಿ. ಇನ್ನು ಎರಡು ಕವಿತಾ ಉತ್ತರ ಕನ್ನಡ ಜಿಲ್ಲಾದು, ಅಂದ್ರೆ ಶಿರಸಿ, ಸಿದ್ದಾಪುರ ಅತ್ಲ ಕಡೆಯವರು. ಯಾಕಂದ್ರೆ ಉತ್ತರ ಕನ್ನಡ ಜಿಲ್ಲಾ ಅಂದ ಕೂಡಲೇ ಘಟ್ಟದ ಕೆಳಗಿನವರು ಶುರುವಾಗ್ತಾರೆ, ಕರಾವಳಿ ಭಾಗ ಹೊನ್ನಾವರ ಕಡೆಯವರು, ಮತ್ತೊಂದಿಷ್ಟು ಜನ ಮಲೆನಾಡು ಕಡೆ ಶುರು. ಈ ಎರಡು ಪದ್ಯಗಳು ಸ್ವಲ್ಪ ಮಲೆನಾಡು ಕಡೆ ಅಂಥವು. ಒಂದು ಹಳೆಯ ಪದ್ಯ, ಒಂದು ಹೊಸ ಪದ್ಯ. ಕವಿಗಳ ಒಂದಿಷ್ಟು ಪರಿಚಯನೂ ಹೇಳ್ತಾ ಕವಿತೆಗಳನ್ನು ಪ್ರಸ್ತುತ ಮಾಡಿದವರು ತಮ್ಮಣ್ಣ ಬೀಗಾರವರು.
ಈ ತಮ್ಮಣ್ಣ ಬೀಗಾರವರು ಕೂಡ ಕನ್ನಡದ ಬಹಳ ಹೆಸರುವಾಸಿಯಾದಂಥ ಮಕ್ಕಳ ಸಾಹಿತಿಗಳು, ಮಕ್ಕಳಿಗಾಗಿ ದಂಡಿಯಾಗಿ ಬರೆದಿರುವಂಥವರು. ಅದು ಹೊಸಗಾಲದ ಹೊಸ ಸಂವೇದನೆಯಿಂದ ತಮ್ಮ ಬಾಲ್ಯವನ್ನೇ ಆ ಕಾಡಿನ ಮಧ್ಯೆ ಕಳೆದಂಥ ಸಂಗತಿಗಳನ್ನು ಇಟ್ಕೊಂಡೇ ಕತೆಗಳನ್ನು, ಕಾದಂಬರಿಗಳನ್ನು, ಕವಿತೆಗಳನ್ನು ಸಾಕಷ್ಟು ಬರೆದಿರುವಂಥವ್ರು. ಇವ್ರಿಗೂ ಕೂಡ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಬಾಲ ಸಾಹಿತ್ಯ ಪುರಸ್ಕಾರ ಸಿಕ್ಕದ. ಈಗ ಅವರ ವಾಚನದೊಳಗೆ ಎರಡು ಕವಿತಾ ಆ ಭಾಗದ್ದು ಕೇಳೋಣಂತೆ.
ನಮಸ್ಕಾರ, ನಾನು ತಮ್ಮಣ್ಣ ಬೀಗಾರ್, ಉತ್ತರ ಕನ್ನಡ ಜಿಲ್ಲೆಯವನು. ಈ ದಿನ ನಾನು ಉತ್ತರ ಕನ್ನಡ ಜಿಲ್ಲೆಯ ಹೆಸರಾಂತ ಎರಡು ಕವಿಗಳ ಮಕ್ಕಳ ಕವನಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕಿದ್ದೇನೆ. ಮೊದಲನೇದಾಗಿ ದಿನಕರ ದೇಸಾಯಿಯವರು. ತಮ್ಮ ಚುಟುಕುಗಳಿಂದ ಹಿರಿಯರ ಲೋಕದಲ್ಲಿ ಕಾಣಿಸಿಕೊಂಡ ದಿನಕರ ದೇಸಾಯಿಯವರು ಮಕ್ಕಳಿಗಾಗಿಯೂ ಅಷ್ಟೇ ಆಸಕ್ತಿ ಪ್ರೀತಿಯಿಂದ ಬರೆದವರು. ಅವರು ಜೀವನದ ಇಡೀ ದುಡಿಯುವ ವರ್ಗ, ಬಡವರು ಇಂತಹ ಕಾಳಜಿಯನ್ನೇ ಉಸಿರಾಗಿಸಿಕೊಂಡು ಬಿಡುವಿಲ್ಲದೆ ತೊಡಗಿಕೊಂಡವರು ಅನ್ನೋದು ನಮಗೆಲ್ಲ ಗೊತ್ತು. ಹಾಗಾಗಿಯೇ ಅವರದೇ ಮೌಲ್ಯಗಳ ದೃಷ್ಟಿಕೋನದಲ್ಲಿ ಅವರ ಸಾಹಿತ್ಯ ಸಹಜವಾಗಿ ಒಡಮೂಡಿದೆ ಅಂತ ಹೇಳ್ಬೋದು. ಮಕ್ಕಳನ್ನು ಮುಂದಿಟ್ಟುಕೊಂಡು ಬರೆಯುವಾಗಲೂ ಅಂಥದೇ ಮೌಲ್ಯಗಳನ್ನು ನವಿರಾಗಿ ಅವರು ಹೇಳಿರುವುದು ಕಂಡುಬರುತ್ತದೆ. ಅವರ ಗಡಿಯಾರ ಪದ್ಯ ಕೂಡ ಹಾಗೆಯೇ ಮೂಡಿದೆ. ಈಗ ನಾನು ಓದ್ತಾ ಇರುವ ಕವನ ಗಡಿಯಾರ. ಗಂಟೆಯ ನೆಂಟನೆ ಓ ಗಡಿಯಾರ, ಬೆಳ್ಳಿಯ ಬಣ್ಣದ ಗೋಲಾಕಾರ, ವೇಳೆಯ ತಿಳಿಯಲು ನೀನಾಧಾರ, ಟಿಕ್ ಟಿಕ್ ಗೆಳೆಯ ಟಿಕ್ ಟಿಕ್ ಟಿಕ್. ಹಗಲೂ ಇರುಳು ಒಂದೇ ಬಾಳು, ನೀನಾವಾಗಲೂ ದುಡಿಯುವ ಆಳು, ಕಿವಿಯನು ಹಿಂಡಲು ನಿನಗದು ಕೂಳು, ಟಿಕ್ ಟಿಕ್ ಗೆಳೆಯ ಟಿಕ್ ಟಿಕ್ ಟಿಕ್. ಮುಖ ಒಂದಾದರೂ ದ್ವಾದಶ ನೇತ್ರ, ಎರಡೇ ಕೈಗಳು ಏನು ವಿಚಿತ್ರ, ಯಂತ್ರ ಪುರಾಣದ ರಕ್ಕಸ ಪುತ್ರ, ಟಿಕ್ ಟಿಕ್ ಗೆಳೆಯ tick tick tick. Tick tick ಎನ್ನುತ್ತಾ ಹೇಳುವೆ ಏನು, ನಿನ್ನೀ ಮಾತಿನ ಒಳಗುಟ್ಟೇನು, ಕಾಲವು ನಿಲ್ಲದು ಎನ್ನುವಿಯೇನು, ಟಿಕ್ ಟಿಕ್ ಗೆಳೆಯ ಟಿಕ್ ಟಿಕ್ ಟಿಕ್. ದುಡಿಯುವುದೊಂದೇ ನಿನ್ನೆಯ ಕರ್ಮ, ದುಡಿಯುವುದೊಂದೇ ನಿನ್ನೆಯ ಕರ್ಮ, ದುಡಿಸುವುದೊಂದೇ ನಮ್ಮಯ ಧರ್ಮ, ಇಂತಿರುವುದು ಕಲಿಯುಗದೀ ಧರ್ಮ, ಟಿಕ್ ಟಿಕ್ ಗೆಳೆಯ ಟಿಕ್ ಟಿಕ್ ಟಿಕ್. ನಮಸ್ಕಾರ.
ಈಗ ನಾನು ಓದಲಿರುವ ಕವನ ಭಾಗೀರಥಿ ಹೆಗಡೆಯವರದು. ಭಾಗೀರಥಿ ಹೆಗಡೆಯವರು ನಮ್ಮ ಕನ್ನಡ ನಾಡಿನ ಹೆಸರಾಂತ ಸಾಹಿತಿಗಳು. ಇವರು ಕಥೆ, ಕಾದಂಬರಿ, ಕವನ ಸಂಕಲನ ಮುಂತಾದವುಗಳನ್ನು ಪ್ರಕಟಿಸಿ ಸಾಹಿತ್ಯ ವಲಯದಲ್ಲಿ ಪರಿಚಿತರಾಗಿದ್ದಾರೆ. ಭಾಗೀರಥಿ ಹೆಗಡೆಯವರು ಮಕ್ಕಳಿಗಾಗಿಯೂ ಅಷ್ಟೇ ಪ್ರೀತಿಯಿಂದ ಎರಡು ಕವನ ಸಂಕಲನಗಳನ್ನು ಪ್ರಕಟಿಸಿದ್ದಾರೆ. ಗುಬ್ಬಿಯ ಸ್ವರ್ಗ ಹಾಗೂ ಕನ್ನಡ ಶಾಲೆ ಹುಡುಗ ಎನ್ನುವುದು ಅವರ ಕವನ ಸಂಕಲನಗಳ ಹೆಸರು. ಇವರ ಗುಬ್ಬಿಯ ಸ್ವರ್ಗ ಪುಸ್ತಕದ ಗುಬ್ಬಿಗೆ ಇರುವ ಆಸೆ ಆಕಾಂಕ್ಷೆಗಳು ಪರೋಕ್ಷವಾಗಿ ಮಗುವೊಂದರ ಬೇಕು ಬೇಡಿಕೆಗಳೇ ಆಗಿವೆ. ಇಲ್ಲಿ ಗುಬ್ಬಿಗೆ ಸ್ವರ್ಗ ಬೇಡ, ಸ್ವಾತಂತ್ರ್ಯ ಬೇಕು ಎಂದು ಹೇಳುತ್ತದೆ. ಈಗ ಗುಬ್ಬಿಯ ಸ್ವರ್ಗ ಪದ್ಯವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ, ಕೇಳಿ. ಗುಬ್ಬಿಯ ಸ್ವರ್ಗ. ಗುಬ್ಬಚ್ಚಿ ಗುಬ್ಬಚ್ಚಿ ಏನು ಬಂದೆ ಗುಬ್ಬಚ್ಚಿ, ಗುಬ್ಬಚ್ಚಿ ಗುಬ್ಬಚ್ಚಿ ಎಲ್ಲಿಂದ ಬಂದೆ ಗುಬ್ಬಚ್ಚಿ? ಕೇಳೋ ಅಣ್ಣ, ನಾ ಬಂದೆ ದೇವಲೋಕದೂರಿಂದ, ಆ ದೇವರಾಯನ ಕೈಯಿಂದ ಜಾರಿ ಬಂದೆ ತೂರಿ ಬಂದೆ ಮೋಡದಲೆಗಳೊಳಗಿಂದ. ಗುಬ್ಬಚ್ಚಿ ಗುಬ್ಬಚ್ಚಿ ಇಲ್ಯಾಕೆ ಬಂದೆ ಗುಬ್ಬಚ್ಚಿ? ಅಲ್ಲಿ ಎಲ್ಲೂ ನೆಲವೇ ಇಲ್ಲ, ಮುತ್ತು ರತ್ನ ಬಂಗಾರ, ಕಾಲಿಟ್ಟ ಕಡೆಯಲ್ಲೆಲ್ಲ ಪಚ್ಚೆ ಹವಳ ಸಿಂಗಾರ. ಕಲ್ಪದ ಕಲ್ಪವೃಕ್ಷದಣ್ಣು ತಿಂದು ಬಾಯಿ ಕೆಟ್ಟು ಕೂತು ಸಿಹಿಯೊಂದನ್ನೇ ಮೆದ್ದು ಮೆದ್ದು ಹೊಟ್ಟೆ ತುಂಬ ಜಂತು. ನೆಗೆಯೋಕಿಲ್ಲ ಜಿಗಿಯೋಕಿಲ್ಲ ದೇವದೂತರ ದರ್ಬಾರು, ಕಾಯಿ ಕುಕ್ಕಿ ತಿನ್ನೋಕಿಲ್ಲ ಬ್ರಹ್ಮಾಸ್ತ್ರ ಜೋರು. ಸಿಕ್ಕ ಸ್ವರ್ಗ ಬಿಟ್ಟು ಕೆಳಗೆ ಇಳಿಯುರೇನೆ ಗುಬ್ಬಿ, ನಿನ್ನ ನಿಂಬೆ ತಲೆಯ ಒಳಗೆ ಇದೆಯಾ ಕೊಂಚ ಬುದ್ಧಿ? ಅಯ್ಯೋ ಮಂಕೆ, ನಿನಗೇನು ಗೊತ್ತು ಮೇಲುಮನೆಯ ಸುದ್ದಿ? ಗೂಡು ಕಟ್ಟೋ ಕಸುಬೇ ಇಲ್ಲ, ಒಂದೇ ಕೊಳದ ಹುಗ್ಗಿ. ಬಂದಿದ್ದಾತು ತಿಂದಿದ್ದಾತು ಈಗ ಮಾಡುವೆಯೇನು? ಅತ್ತ ಇತ್ತ ಕತ್ತು ಕುಟುಕಿ ಹುಡುಕುತ್ತಿರುವೆ ಏನನ್ನು? ಮಣ್ಣ ಹಾತೆ ಮೆಣಸಿನಕಾಯಿ ಅಕ್ಕಿ ಕಾಳು ಭತ್ತ, ಮಣ್ಣ ಹಾತೆ ಮೆಣಸಿನಕಾಯಿ ಅಕ್ಕಿ ಕಾಳು ಭತ್ತ, ವರ್ಲೆ ಜಿರ್ಲೆ ಎಲ್ಲ ಕೂಳು ನನ್ನ ಪ್ರೀತಿಯ ಭಕ್ಷ್ಯ.
ನಾರು ಬೇರು ಹತ್ತಿ ಚೂರು ಹುಡುಕಿ ಹೆಕ್ಕಿ ನಾನು ಕಟ್ಟುತ್ತೇನೆ ಒಂದು ಗೂಡ, ನನ್ನ ಮೊಟ್ಟೆ ಮರಿಯನ್ನು ಅದರಲ್ಲಿಟ್ಟು ಬೆಳೆಸುತ್ತೇನೆ. ಹೂವು ಹಸಿರಿನ ಜೊತೆಗೆ ಭೂಮಿ ಮ್ಯಾಲಿನ ಒಗರು ಚೊಗರು, ಹೂವು ಹಸಿರಿನ ಜೊತೆಗೆ ಭೂಮಿ ಮ್ಯಾಲಿನ ಒಗರು ಚೊಗರು ಬರಲಿ ನಾಲಿಗೆಯೊಳಗೆ. ನಮಸ್ಕಾರ.
ಹಾಂ, ಇನ್ನು ಒಂದು ಕವಿತಾ ಧಾರವಾಡ ಭಾಗದ್ದು ಅಂತ ಹೇಳಿದ್ನಲ್ಲ, ಅಂದರೆ ಸ್ವಲ್ಪ ಈ ಗದಗಿನ ಕಡೆದು. ಕವಿ ಡಾಕ್ಟರ್ ವಿನಾಯಕ್ ಕಮ್ತದ್ ಅನ್ನೋರು. ಇವರು ಮಕ್ಕಳಿಗಾಗಿ ಸಾಕಷ್ಟು ಕವಿತೆಗಳನ್ನು ಬರೆದವರು. ಅದರೊಳಗೂ ಇವರಿಗೆ ನಾಟಕದ ಕವಿತೆಗಳನ್ನು ಬರೆಯೋ ಹುಚ್ಚು ಭಾಳ. ಇವರು ಗಜಲ್ ಮೇಲೆ ಪಿ ಎಚ್ ಡಿ ಕೂಡ ಮಾಡ್ಯಾರ. ಮತ್ತು ನಾಟಕದ ಹುಚ್ಚು ಇವರಿಗೆ ಭಾಳದ. ಶಿಕ್ಷಕರಾಗಿ ಮಕ್ಕಳ ನಡುವನ ಇವರು ಸಾಕಷ್ಟು ಸಮಯ ಕಳೆಯುವಂಥವ್ರು. ಇವರ ಕವಿತೆಗಳಲ್ಲೆಲ್ಲ ಭಾಳಷ್ಟು ಸಲ ಗ್ರಾಮೀಣ ಭಾಗದ ಸಂವೇದನೆಗಳು, ಅಲ್ಲಿನ ಭಾಷಾ ಇದು ಕೇಳಲಿಕ್ಕೆ ಸಿಗ್ತದೆ. ಈ ಕವಿತೆಯನ್ನು ಅವರು ಅಲ್ಲೇ ಕೂತು ನಮಗಾಗಿ ವಾಚನ ಮಾಡ್ಯಾರ. ಅವ್ರ ಧ್ವನಿಯೊಳಗೆ ಈ ಕವಿತಾ ನೀವು ಕೇಳ್ರಿ ರೆಕಾರ್ಡಿಂಗ್. ಇನ್ನು ನಂದ ಒಂದು ಕವಿತಾ. ನಾನು ಆನಂದ್ ಪಾಟೀಲ್ ಅಂತ ಆಕಾಶವಾಣಿ ಒಳಗೆ ಕೆಲಸ ಮಾಡಿ ನಿವೃತ್ತಿಯಾಗಿ ಧಾರವಾಡದಾಗ ಇದ್ದೀನಿ. ಮಕ್ಕಳ ಸಾಹಿತ್ಯ ಅಂತ ನಾನು ಕವಿತಾ, ಕಥೆ, ಕಾದಂಬರಿ ಸಾಕಷ್ಟು ಬರೆದೀನಿ. ಈಗ ನಂದ ಒಂದು ಕವಿತಾ ಓದ್ತೀನಿ, ಕೇಳ್ರಿ. Tom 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 Tom. ಹೊಟ್ಟೆ ಒಂದು ಬರ್ತಿತ್ತು, ಗುಡ್ಡೆ ಗುಡಾಣದ ಗುಡುಗುಡು ಗುಡುಗುಡು ಮೊಟ್ಟೆ ಉರುಳುತ್ತ ಬರ್ತಿತ್ತು. ಉದ್ದಕ್ಕೆ ಹಾಯ್ದು ಎಂಜಿನ್ ಮೂಗು ಬುಸು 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 ಎನ್ನುತ್ತಿತ್ತು. ಹಳಿಯೇ ಇಲ್ಲದ ದಡಬಡ ದಡಬಡ ಫಾಸ್ಟ್ ಎಕ್ಸ್ಪ್ರೆಸ್ ಬರ್ತಿತ್ತು. ಬಂತಪ್ಪ ಬಂತು ಬಂತು ಬಂತು, ಹೌದು ಹಂದಿ ಬಂತು ಬಂತು ಬಂತು, ದಪ್ಪದ್ ಬಿತ್ತು. ಕಚಕ್ ಪಚಕ್ ಕೆಸರೊಳಗೆ ಮುಳುಗ್ ಮುಳುಗ್ ಹೋಯ್ತು. ಪುಟ್ಟಮರಿ ಇಲ್ವೇ ಇಲ್ವೇ, ಇದೇ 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 ಅಲ್ಲಿ ಹಿಂದ್ಗಡೆ ಹಾಯ್, ಬಾಲದ ತುದಿಯಲ್ಲಿ ಜಾಲಿ, ಸುಯಿ ಸುಯಿ ಜೀಕಿ ಅಮ್ಮ ನಕ್ಕರೆ ಜೋಕಾಲಿ. ಕಾರು ಬಂದರೆ ಬರಲಿ, ಏನೇ ಸ್ಪೀಡಲ್ಲಿ ಇರಲಿ, ಲೆಕ್ಕವಿಲ್ಲದೆ ಟೂ ವೀಲರ್ಗಳು ಬರುತ್ತಲೇ ಇರಲಿ ಇರಲಿ. ಬಸ್ಸು ಬರುವವೂ ಬರಲಿ, ಲಾರಿಗಳೂ ಡರ್ರನಲಿ, ಪರಿವೇ ಇಲ್ಲದೆ ಈ ಅರಗಳಿಗೆಗೆ ಹಾಯ್ ನಟ್ಟ ನಡುವಿನಲ್ಲೇ ನಲಿದಿರಲಿ. ಓಹೋಯ್ ಓಯ್ ಓಯ್, ಸ್ಕೂಲ್ ಬ್ಯಾಗನ್ನು ಸಳ್ಳನೆ ಇಳಿಸಿ ಸೈಕಲ್ ಸವಾರಿಗೆ ಬ್ರೆಕ್ಕನ್ನು ಹಾಕಿ ನಿಂತೇ ಬಿಡುವ ಪುಟ್ಟನ ಕಣ್ಣಿಗೆ ಪುಳಕ್ಕನೆ ಆಹ ಕಣ್ಣನ್ನು ಹೊಡೆಯುತ್ತ ಅಮ್ಮ ಎಚ್ಚರಗೊಳ್ಳಲಿ, ದಾರಿಯ ಬದಿಗೋಡಿರಲಿ, ಸವಿ ಸವಿ ನೆನಪಿನ ಡೈರಿಯ ಒಳಗೆ ರಾತ್ರಿ ಹೊಸ ಎಂಟ್ರಿ ಇರಲಿ. ಆತು, ಈ ಕವಿತಾ ವಾಚನ ಇಷ್ಟಕ್ಕೆ ನಾವು ಮುಗಿಸ್ತಾ ಇದ್ದೀವಿ. ನಿಮಗೆಲ್ಲ ಹ್ಯಾಂಗೆ ಅನ್ನಿಸ್ತು? ಹಳೆಯ ಕವಿತಾ ನೆನಪು, ಹಳೆಯ ಬಾಲ್ಯವನ್ನು ತಂದು ಕೊಟ್ಟಿರಬೇಕು ನಿಮಗೆ. ಹೊಸ ಕವಿತೆ ಎಲ್ಲ ಹ್ಯಾಂಗೆ ಅನಿಸಿದ್ವು? ನಿಮ್ಮ ಅಭಿಪ್ರಾಯ ತಿಳಿಸ್ರಿ. ನಮಸ್ಕಾರ.